Audio Jungle.
ನಾಡಿನಾದ್ಯಂತ ಸಡಗರ ಸಂಭ್ರಮದಿಂದ ಯುಗಾದಿ ಹಬ್ಬದ ಆಚರಣೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಶ್ರೀಮತಿ ನಿರ್ಮಲಾದೇವಿ ವೀರಣ್ಣ ಪವಾಡದ ಇವರ ಮನೆಯಲ್ಲಿ ಯುಗಾದಿ ಹಬ್ಬದ ಆಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ವೇಳೆ ವೀರಣ್ಣ ಹಾಲಪ್ಪ ಪವಾಡದ ಅವರು ಮಾತನಾಡಿ, ಚೈತ್ರ ಪದವೇ ಸಮೃದ್ಧ ಹಸಿರು, ಚಿಗುರು, ಕೋಗಿಲೆಯ ಗಾನ, ಮಾವು, ಬೇವು, ಮಲ್ಲಿಗೆಯ ಘಮಲುಗಳನ್ನು ಧ್ವನಿಸುತ್ತದೆ. ಅಬ್ಬಾ, ಸಮಗ್ರ ನಿಸರ್ಗ ಸೌಂದರ್ಯದ ಗುಟ್ಟೇ ನಮ್ಮೆದುರು ಆವಿರ್ಭವಿಸುತ್ತದೆ. ಚೈತ್ರಮಾಸಕ್ಕೆ ವಸುಮತಿ ವೈಭವ ತೊಡಿಸುವ ಬಣ್ಣದ ಮೇಳವನ್ನು ಕವಿಮನ ಎಷ್ಟು ವರ್ಣಿಸಿದರೂ ಕಡಿಮೆಯೇ. ಯುಗಾದಿ ಹಿಂದೂ ಪಂಚಾಗದ ಪ್ರಕಾರ ಹೊಸ ವರ್ಷ ಆರಂಭದ ಪ್ರಥಮ ದಿನ. ಯುಗಾದಿ ಚಂದ್ರಮಾನ ಪದ್ಧತಿಯ ಹೊಸ ವರ್ಷದ ಮೊದಲ ದಿನ. ವರ್ಷದ ಫಸಲು ಕೈಗೆ ಬಂದು, ಆಗ ತಾನೇ ಸುಗ್ಗಿ ಮುಗಿದು ಹಿಗ್ಗಿನ ಬುಗ್ಗೆಯಾಗಿರುವ ಜನರಿಗೆ ಉಂಡಿದ್ದೇ ಉಗಾದಿ, ಮಿಂದಿದ್ದೇ ದೀಪಾವಳಿ. ಯುಗಾದಿಯಲ್ಲಿ ಊಟಗಳ ವೈವಿಧ್ಯವೇ ಒಂದು ಸೊಗಸು. ಹೊಸ ವಸ್ತ್ರ ಧರಿಸಿ ಹಿರಿಯರಿಗೆ ನಮಿಸುವುದು. ಈ ಸಂದರ್ಭದಲ್ಲಿ ಶ್ರೀಮತಿ ನಿರ್ಮಲಾದೇವಿ ವೀರಣ್ಣ ಪವಾಡದ, ಶ್ರೀಮತಿ ಲಾವಣ್ಯ ಅನ್ನದಾನೇಶ್ವರ ಪವಾಡದ, ಶ್ರೀಮತಿ ಲಕ್ಷ್ಮಿ ವೀರಸೋಮೇಶ್ವರ ಪವಾಡದ, ಶಿವಯೋಗರಾಜ, ವಿಜಯವೀಣಾ, ನಮ್ರತಾ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್ ಗದಗ.
ಅದು ಎರ್ಕೊಳಕ್ ಹೋಗ್ಯಾನಲ್ಲೇ. ಹಚ್ತೀನಿ ತಡಿ, ಹಚ್ತೀನಿ ಎರಡು ನಿಮಿಷ. ಸ್ವಿಚ್ ಆಫ್ ಮಾಡೋದು ನೀನು.